ಬಸವ ಜಯಂತಿಯ ಪ್ರಯುಕ್ತ ಹರಪನಹಳ್ಳಿ ತಾಲೂಕು ಅರಸೀಕೆರೆಯ ಶ್ರೀ ಕೋಲಶಾಂತೇಶ್ವರ ಮಠದಲ್ಲಿ ಸಾಮೂಹಿಕ ವಿವಾಹ ಹಾಗೂ ಬಸವ ಗುರುಕಿರಣ ಪ್ರಶಸ್ತಿ, ಕೋಲಶಾಂತೇಶ್ವರ ಸೇವಾ ಪ್ರಶಸ್ತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಅರಸೀಕೆರೆ ಗ್ರಾಮದ ಕೋಲಶಾಂತೇಶ್ವರ ಜನಕಲ್ಯಾಣ ಕೇಂದ್ರದಿಂದ ಬಸವ ಜಯಂತಿಯ ಪ್ರಯುಕ್ತ 40ನೇ ವರ್ಷದ 34 ಜೋಡಿಗಳ ಸಾಮೂಹಿಕ ವಿವಾಹ ಹಾಗೂ ಬಸವ ಗುರುಕಿರಣ ಪ್ರಶಸ್ತಿ ಹಾಗೂ ಕೋಲಶಾಂತೇಶ್ವರ ಪ್ರಶಸ್ತಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ, ಬಸವ ತೊಟ್ಟಿಲು ಕಾರ್ಯಕ್ರಮ ಹಾಗೂ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಶಾಂತವೀರ ಮಹಾಸ್ವಾಮಿಗಳು, ಗವಿಸಿದ್ದೇಶ್ವರ ಸಂಸ್ಥಾನ ಮಠ, ಹೂವಿನ ಹಡಗಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪ್ರತಿ ಕುಟುಂಬದಲ್ಲಿ ಶಾಂತಿ, ತಾಳ್ಮೆ ಇದ್ದರೆ ಮಾತ್ರ ನೆಮ್ಮದಿಯ ಜೀವನ ಸಾಗಿಸಲು ಸಾಧ್ಯ ಎಂದು ನವ ದಂಪತಿಗಳಿಗೆ ಕಿವಿ ಮಾತು ಹೇಳಿದರು. ಅತ್ತೆ ಮಾವರನ್ನು ತಂದೆ ತಾಯಿಗಳ ರೂಪದಲ್ಲಿ ನೋಡಿಕೊಳ್ಳಬೇಕು, ಆಗ ಮಾತ್ರ ಸುಖ ಜೀವನ ನಡೆಸಲು ಸಾಧ್ಯ. ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಕಾಯಕ ಯೋಗಿಗಳು, ಕ್ರಿಯಾಶೀಲರು. ಅಕ್ಷರ ದಾಸೋಹದ ಜೊತೆಗೆ ಅನ್ನ ದಾಸೋಹ ಸಹ ನೀಡುತ್ತಿದ್ದಾರೆ. ಈ ಮಠದಲ್ಲಿ ಶಾಂತಿ, ಪ್ರೀತಿ, ವಿಶ್ವಾಸ, ತಾಳ್ಮೆ, ನೆಮ್ಮದಿ ಎಲ್ಲವೂ ಸಿಗುತ್ತದೆ. ಇವರನ್ನು ಗುರುತಿಸಿ ನಮ್ಮ ಮಠದಿಂದ ಗವಿಸಿದ್ದೇಶ್ವರ ಪ್ರಶಸ್ತಿಯನ್ನು ನೀಡಿದ್ದೇವೆ. ಇವರು ರೈತ ಸ್ವಾಮೀಜಿ. ಈ ಮಠವು ಬಸವ ಕಲ್ಯಾಣ ಮಠವಿದ್ದಂತೆ. ಇವರು ಕರ್ನಾಟಕದ ಅಪರೂಪದ ಸ್ವಾಮಿಗಳಾಗಿದ್ದಾರೆ ಎಂದು ಹೇಳಿದರು. ಬಸವ ಗುರುಕಿರಣ ಪ್ರಶಸ್ತಿ ಗೌರವ ಸ್ವೀಕರಿಸಿ ವಿರೂಪಾಕ್ಷ ಮಹಾಸ್ವಾಮಿಗಳು, ಗುರು ಮೂಕಪ್ಪ ಶಿವಯೋಗಿಗಳ ಮಠ, ಜಂಗಮ ಕ್ಷೇತ್ರ, ತಿಪ್ಪಾಯಿಕೊಪ್ಪ ಇವರು ಮಾತನಾಡಿ, 12ನೇ ಶತಮಾನದ ಬಸವಣ್ಣನ ಕಾಲದಲ್ಲಿ ಕಾಯಕವೇ ಪ್ರಧಾನವಾಗಿತ್ತು. ಜಾತಿಯನ್ನು ಹೊಡೆದೋಡಿಸಿ ಎಲ್ಲರೂ ಸಮಾನರು ಎಂದು ಸಾರಿದ್ದರು. ಎಲ್ಲರೂ ಇಷ್ಟಲಿಂಗ ಪೂಜೆ ಮಾಡಬೇಕು. ಅನುಭವ ಮಂಟಪದಲ್ಲಿ ಇಷ್ಟಲಿಂಗ ಪೂಜೆ ಮಾಡುವವರಿಗೆ ಮಾತ್ರ ಅವಕಾಶವಿತ್ತು. ಶಿವಶರಣೆಯರು ಬಸವಣ್ಣನವರ ವಚನ ಸಾಹಿತ್ಯವನ್ನು ಪಾಲಿಸುತ್ತಿದ್ದರು. ಈ ಮಠದಲ್ಲಿ ಪ್ರತಿ ವರ್ಷ ಸಾಮೂಹಿಕ ವಿವಾಹಗಳು, ಕೊಟ್ಟೂರಿನ ರಥೋತ್ಸವದ ಪಾದಯಾತ್ರೆಗಳಿಗೆ ಅನ್ನದಾಸೋಹ, ಶೈಕ್ಷಣಿಕ ಪ್ರಗತಿ, ಸಾಮಾಜಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು, ಎಲ್ಲ ಸಮಾಜದವರನ್ನು ಸಮಾನತೆಯನ್ನು ಕಾಣುತ್ತಿರುವುದು, ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಪಾಲಿಸಿಕೊಂಡು ಬಂದು ಮಠವನ್ನು ಅಭಿವೃದ್ಧಿಪಡಿಸಿದ್ದಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕೋಲಶಾಂತೇಶ್ವರ ಸೇವಾ ಪ್ರಶಸ್ತಿ ಟಿ ಶಿವಶಂಕರ್, ಪ್ರಖ್ಯಾತ ಶಿಲ್ಪಿ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಪುರಸ್ಕೃತ, ದಾವಣಗೆರೆ. ಬಸವ ಗುರುಕಿರಣ ಪ್ರಶಸ್ತಿ ವಿರೂಪಾಕ್ಷ ಮಹಾಸ್ವಾಮಿಗಳು, ಗುರು ಮೂಕಪ್ಪ ಶಿವಯೋಗಿಗಳ ಮಠ, ಜಂಗಮ ಕ್ಷೇತ್ರ, ತಿಪ್ಪಾಯಿಕೊಪ್ಪ. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಸಂಗೀತ ಕಾರ್ಯಕ್ರಮ ಪ್ರೊಫೆಸರ್ ರೇವಯ್ಯ ವಸ್ತ್ರದ ಮಠ, ಬಸವ ವಿಶ್ವವಿದ್ಯಾಲಯ, ಕಲಬುರಗಿ ನಡೆಸಿದರು.
ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು, ವಿರಕ್ತಮಠ ಅರಸೀಕೆರೆ ವಹಿಸಿದ್ದರು. ಮುಖಂಡರಾದ YD Annappa, Prashant Patil, Vrishabhendraiah, Itigehalli Basavaraj, H Kotresh, K Basavaraj, doctor M Suresh, Venkatesh, Mariyappa Pujar, H Naveen ಹಾಗೂ ಗ್ರಾಮಸ್ಥರು, ನವ ದಂಪತಿಗಳು ಮತ್ತು ಪಾಲಕರು ಹಾಜರಿದ್ದರು. ನಮಸ್ಕಾರ. ಇದು GBH Updates channel. Please subscribe my channel, like and share. Thank you.
ಜೀವನ ಮಾಡಬೇಕು ಅಂತಂದ್ರೆ ತಾಳ್ಮೆ ಅನ್ನುವಂಥದ್ದು ಬಹಳ ಮುಖ್ಯ. ಮಠಗಳಲ್ಲಿ ಈ ತಾಳ್ಮೆ ಅನ್ನುವಂಥದ್ದು ಸಿಗ್ತೈತಿ, ವಿಶ್ವಾಸ ಅನ್ನುವಂಥದ್ದು ಸಿಗ್ತೈತಿ, ಪ್ರೇಮ ಅನ್ನುವಂಥದ್ದು ಸಿಗ್ತೈತಿ. ಕಾಯಕ ಮತ್ತು ದಾಸೋಹದ ಒಲವನ್ನು ಕಲಿಸುವಂತ ಕಾರ್ಯವನ್ನ ಮಾಡ್ತೈತಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯರು ಬಹಳ ಕಾಯಕ ಯೋಗಿಗಳು, ಕ್ರಿಯಾಶೀಲರು, ರೈತರು ಮತ್ತು ಭಕ್ತ ಪ್ರೇಮಿಗಳು. ಇಂಥ ಪರಮ ಪೂಜ್ಯರನ್ನು ಗುರುತಿಸಿ ನಮ್ಮ ಹೂವಿನಹಡಗಲಿ ಭಕ್ತರು ಅವರಿಗೆ ಗವಿಶ್ರೀ ಪ್ರಶಸ್ತಿ ಪ್ರದಾನವನ್ನ ಮಾಡಿದ್ದಾರೆ. ನೆಮ್ಮದಿ ಅನ್ನುವಂಥದ್ದು ಬೇಕಾಗಿದೆ. ಒಂದು ವೇಳೆ ನೆಮ್ಮದಿ ಇಲ್ಲದೆ ಇದ್ರೆ, ಇವತ್ತಿಷ್ಟೆಲ್ಲ ನಾವು ಕುಂತಿದೀವಲ್ಲ, ಎಲ್ಲರೂ ಕೈ ಎತ್ತಿ ಹೇಳ್ರಿ, ನಾನ್ ಬಹಳ ಚಲೋ ಅದೀನ್ರಿ, ನಮ್ಮ ಮನ್ಯಾಗ ದುಃಖ ಅನ್ನೋದಿಲ್ಲ, ನಮ್ಮ ಮನ್ಯಾಗ ಕಷ್ಟ ಅನ್ನೋದಿಲ್ಲ, ನಮ್ಮ ಮನೆಯೊಳಗೆ ಏನೂ ತೊಂದ್ರೆ ಇಲ್ರಿ, ನನ್ನಂತ ಆರಾಮ್ ಇರ್ತಕ್ಕಂಥ ಮನುಷ್ಯ ಯಾರೂ ಇಲ್ಲ ಅನ್ನೋರಿದ್ರ ಕೈ ಎತ್ತರಿ. ಸಾಧ್ಯ ಇಲ್ಲ. ಮನ್ಯಾಗ ಒಬ್ರ ಮನ್ಯಾಗ ಒಬ್ರ ಮನ್ಯಾಗ ಒಂದೊಂದು ರೀತಿ ತೊಂದರೆಗಳಿದಾವೆ. ಆ ತೊಂದರೆಗಳು ನಿವಾರಣೆ ಆಗ್ಬೇಕಾದ್ರೆ ಶಾಂತತೆ ಬೇಕು, ತಾಳ್ಮೆ ಬೇಕು, ನೆಮ್ಮದಿ ಬೇಕು.
ಮಹಾಸ್ವಾಮಿಗಳವರ ಕೃಪೆಗೆ, ಗುರು ಬಸವಣ್ಣನವರ ಕೃಪೆಗೆ ನೀವೆಲ್ಲ ಪಾತ್ರರಾಗ್ತಾ ಇದ್ದೀರಿ. ನೀವೆಲ್ಲ ಪುಣ್ಯಜೀವಿಗಳು. ಬಸವಣ್ಣನವರು 12ನೇ ಶತಮಾನದಲ್ಲಿ ಈ ಎಲ್ಲ ಜಾತಿಯನ್ನು ಹೊಡೆದು ಓಡಿಸಿ ಇಷ್ಟಲಿಂಗ ಪೂಜೆಯನ್ನು ಎಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನು ಗಮನಕ್ಕೆ ತಂದು ಅಲ್ಲಿ ಅನುಭವ ಮಂಟಪವನ್ನು ಮಾಡುವುದರ ಜೊತೆಗೆ ಅಲ್ಲಿ ಜಾತಿಯನ್ನು ತರುವುದಿಲ್ಲ, ಇಷ್ಟಲಿಂಗಧಾರಿಯಾಗಿರ್ತಕ್ಕಂಥ ಶರಣರಿಗೆ ಮಾತ್ರ ಅವಕಾಶ ಇತ್ತು. ಅಲ್ಲಿ ಯಾವುದೇ ಜಾತಿ ಅನ್ನಂಗಿಲ್ಲ. ಮಾದ.